ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮಿ ಬಿರಾದಾರ್. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸಾಮೂಹಿಕ ವಿವಾಹ. ಸಿಂದಗಿ ತಾಲೂಕಿನ ಶಂಬೆವಾಡ್ ಗ್ರಾಮದಲ್ಲಿ ಸಂತೋಷ್ ಪಾಟೀಲ್ರ ನೇತೃತ್ವದಲ್ಲಿ ಸರಳ ಸಾಮೂಹಿಕ ವಿವಾಹ ಜರುಗಿತು. ಹಲವಾರು ಜೋಡಿಗಳು ತಮ್ಮ ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಊರಿನಲ್ಲಿ ನಡೆದ ಮೊದಲ ಸಾಮೂಹಿಕ ವಿವಾಹ ಇದಾಗಿದೆ.
ವಧುವರರು ವೇದಿಕೆಯ ಮುಂಭಾಗ ಮೇಲ್ಗಡೆ ಆಗಮಿಸಬೇಕು.
ತೊಗರಿ ಖರೀದಿ ಕೇಂದ್ರದಲ್ಲಿ ರೈತರಿಂದ ಹಣ ವಸೂಲಿ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಮೋರಟಗಿ ಪಟ್ಟಣದ ತೊಗರಿ ಖರೀದಿ ಕೇಂದ್ರದಲ್ಲಿ ಹಣ ವಸೂಲಿಯಾಗುತ್ತಿದೆ. ಪ್ರತಿ ಕ್ವಿಂಟಲ್ ತೊಗರಿಗೆ ಒಂದು ಸಾವಿರ ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಒಬ್ಬ ರೈತನಿಂದ ಹತ್ತು ಕ್ವಿಂಟಲ್ಗೆ ಒಂದು ಸಾವಿರ ವಸೂಲಿಯಾಗುತ್ತಿದ್ದು, ಪ್ರತಿನಿತ್ಯ ಮೂವತ್ತರಿಂದ ನಲವತ್ತು ರೈತರಿಂದ ನಲವತ್ತು ಸಾವಿರ ವಸೂಲಿಯಾಗುತ್ತಿದೆ. ಪಿಕೆಪಿಎಸ್ ಕಾರ್ಯದರ್ಶಿ ಶ್ರೀಮಂತ್ ತಿಪ್ಪಶೆಟ್ಟಿ ಅವರಿಂದ ಹಣ ವಸೂಲಿಯಾಗುತ್ತಿದೆ ಎನ್ನಲಾಗ್ತಾ ಇದೆ. ಇದಕ್ಕೆ ಜಿಲ್ಲಾಡಳಿತ ವಿರುದ್ಧ ರೈತರು ಆಕ್ರೋಶಗೊಂಡಿದ್ದಾರೆ.
ಅವರು ಹತ್ತಿದ್ದು ಆಗಿಲ್ಲ, ತಹಸೀಲ್ದಾರ್ ಲಾಗಿನ್ ನಿಂತು ಮತ್ತೆ ವಾಪಸ್ ಬರ್ತದೆ. ಅದನ್ನ ಹಚ್ತೀವಿ ಅಂತ ಹೇಳ್ತಲ್ಲ. ಮೂವತ್ನಾಲ್ಕು ಮಂದಿದು ಅದ್ರಾಗ ನಾಳೆ.
ಹ್ಞೂ ರೀ.
ಆದ.
ಹ್ಞೂ ರೀ.
ಅಮೂಲು ತಗೋ, ತಂದಿ ಅಂತ ತಗೋರಿ.
ಹ್ಞೂ ರೀ.
ತಂದಿ.
ತಂದೀನಿ ರೀ.
ನೂರ ಇಪ್ಪ ನೂರ ಐವತ್ತು.
ಕೊಟ್ಟೇನೇ ಇಲ್ಲ?
ಇನ್ನೂ ಇಲ್ಲ ರೀ.
ಕೊಡು ಮತ್ತೆ.
ಕೊಡ್ಬೇಕು ರೀ.
ಸಾಧಿಸಿದ ಸಾಧಕನಿಗಿಲ್ಲ ಸರ್ಕಾರದ ನೆರವು. ಸಾಧಿಸಬೇಕೆಂಬ ಛಲ ಹೊಂದಿದ್ದರೆ ಸಾಕು, ಏನು ಬೇಕಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಶೇಖರ್ ಕಾಕಂಡ್ಕಿ ಸಾಕ್ಷಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಗಿರಿಸಾಗರ್ ಗ್ರಾಮದ ಶೇಖರ್ ಹುಟ್ಟುತ್ತಲೇ ಅಂಗವಿಕಲನಾಗಿದ್ದಾರೆ. ಈತನ ಸಾಧನೆಗೆ ಯಾರೂ ಸರಿಸಾಟಿ ಇಲ್ಲ. ಇತ್ತೀಚೆಗೆ ಥೈಲ್ಯಾಂಡ್ ದೇಶದಲ್ಲಿ ನಡೆದ ಅಂತಾರಾಷ್ಟ್ರೀಯ ವಿಕಲಚೇತನರ ಕಬಡ್ಡಿ ತಂಡದ ನಾಯಕತ್ವವನ್ನ ವಹಿಸಿದ ಶೇಖರ್ ಕಾಕಂಡ್ಕಿ ಬಡತನದಲ್ಲಿ ಹುಟ್ಟಿ ಬೆಳೆದು ಹಲವು ಬಾರಿ ಕಬಡ್ಡಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾದರೂ ಸಹ ಆರ್ಥಿಕ ತೊಂದರೆಯಿಂದ ಹೋಗಲು ಸಾಧ್ಯವಾಗಿರಲಿಲ್ಲ. ಆದರೆ ಈ ವರ್ಷ ತನ್ನ ಹೆಂಡತಿಯ ಚಿನ್ನದ ಒಡವೆಗಳನ್ನ ಅಡವಿಟ್ಟು ಥೈಲ್ಯಾಂಡ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ವಿಕಲಚೇತನರ ಕಬಡ್ಡಿ ತಂಡದ ನಾಯಕತ್ವವನ್ನ ವಹಿಸಿ ಭಾರತದ ವಿಜಯ ಪತಾಕೆಯನ್ನ ಹಾರಿಸಿದ ಹೆಮ್ಮೆಯ ಕನ್ನಡಿಗ ಶೇಖರ್ ಕಾಕಂಡ್ಕಿ.
ಅಂತಾರಾಷ್ಟ್ರೀಯ ವಿಕಲಚೇತನ ಕಬಡ್ಡಿ ಕ್ರೀಡೆ ಕ್ರೀಡೆಯಲ್ಲಿ ಭಾಗವಹಿಸಿ ಅಲ್ಲಿ ಪ್ರಥಮ ಸ್ಥಾನ ಪಡೆದು ಭಾರತ ದೇಶಕ್ಕೆ ಕಬಡ್ಡಿಯಲ್ಲಿ ನಾನು ಬಂಗಾರ ಪದಕವನ್ನು ತಂದು ಕೊಟ್ಟಿರ್ತೇನೆ. ಅಷ್ಟೇ ಅಲ್ಲದೆ ವೈಯಕ್ತಿಕ ಒಂದು ಕ್ರೀಡೆಯಲ್ಲಿ ಅಂದರೆ ಎರಡುನೂರು ಮೀಟರ್ ಓಟದಲ್ಲಿ ಎತ್ತರ ಜಿಗಿತದಲ್ಲಿ ಎರಡು ಮೆಡಲು, ಅಂದರೆ ಎತ್ತರ ಜಿಗಿತದಲ್ಲಿ ದ್ವಿತೀಯ ಸ್ಥಾನ, ಎರಡುನೂರು ಮೀಟರ್ದಲ್ಲಿ ಪ್ರಥಮ ಸ್ಥಾನ ಪಡೆದು, ಅದೇ ರೀತಿ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನ ಪಡೆದು ನಾನು ನಮ್ಮ ಭಾರತ ಮಾತೆಯ ಒಂದು ದೇಶದ ಸಲುವಾಗಿ ಎರಡು ಬಂಗಾರ ಪದಕ, ಒಂದು ಬೆಳ್ಳಿ ಪದಕ, ಮೂರು ಪದಕಗಳು ತಂದು ಈ ಭಾರತದ ದೇಶಕ್ಕೆ ಒಂದು ಹೆಸರು ತಂದು ಕೊಟ್ಟಿದ್ದೇನೆ. ನಾನು ಹದಿನೆಂಟು ವರ್ಷದಿಂದ ಒಂದು ವಿಕಲಚೇತನರ ಕ್ರೀಡೆಯಲ್ಲಿ ಭಾಗವಹಿಸಿ ಹಲವಾರು ಪದಕಗಳನ್ನು ಗೆದ್ದರೂ ಸಹಿತ ಸರ್ಕಾರದಿಂದ ನನಗೆ ಯಾವುದೇ ಒಂದು ನಯಾಪಸ ಒಂದು ಸರ್ಕಾರ ಸಹಾಯ ಮಾಡಲಿಲ್ಲ. ಆದರೂ ಕೆಲವೊಂದು ಸಂಘ ಸಂಸ್ಥೆಯವರು ಸಂಸ್ಥೆ.
ಆದರೆ ಶೇಖರ್ ಕಾಕಂಡ್ಕಿಗೆ ಇಲ್ಲಿಯವರೆಗೆ ಸರ್ಕಾರ ಯಾವುದೇ ರೀತಿಯ ನೆರವು ನೀಡಿಲ್ಲ. ಹಲವು ಸಂಘ ಸಂಸ್ಥೆಗಳು ನೆರವು ನೀಡಿವೆ ಹೊರತು ಸರ್ಕಾರದ ನೆರವು ಕಂಡು ಬಂದಿಲ್ಲ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G Tv Kannada ಕೊಡುಗೆ.